SB ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿ ಬೆಳಗಾವಿಗೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಕೆಬಿಸಿ ಆಟೋಮೇಟಿವ್ ಸರ್ವಿಸ್ ಸೆಂಟರ್ ಎದುರಿಗೆ KSRTC ಬಸ್ಸಿಗೆ ಟಂ ಟಂ ವಾಹನ ಡಿಕ್ಕಿಯಾಗಿ ಗರ್ಭಿಣಿ ಮಹಿಳೆಗೆ ಗಂಭೀರ ಗಾಯವಾಗಿದೆ. ಖಾಸಗಿ ಆಸ್ಪತ್ರೆಗೆ ದಾಖಲೆ ಮಾಡಲಾಗಿದೆ. ರಾಮದುರ್ಗದಿಂದ ಕಮಕೇರಿ ಕಡೆಗೆ ಹೋಗುವ ಬಸ್ಸು ಗೊಡಚಿಯಿಂದ ರಾಮದುರ್ಗ ಕಡೆಯಿಂದ ಬರುವ ಟಂ ಟಂ ವಾಹನ ಬಸ್ಸಿಗೆ ಬಲಭಾಗದ ಹಿಂದುಗಡೆ ಟಂ ಟಂ ವಾಹನ ಯರ್ರಾಬಿರ್ರಿಯಾಗಿ ಬಂದು ಡಿಕ್ಕಿ ಹೊಡೆದು ರಸ್ತೆ ಬದಿಯಲ್ಲಿದ್ದ ಗುಂಡಿಯಲ್ಲಿ ಬಿದ್ದಿದೆ. ಟಂ ಟಂ ವಾಹನ ಗುಡಸಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಟಂ ಟಂ ವಾಹನ ಚಾಲಕ ಸಾರಾಯಿ ಕುಡಿದು ವಾಹನ ಚಲಾವಣೆ ಮಾಡುತ್ತಿದ್ದ ಎಂದು ಮಾಹಿತಿ ಲಭ್ಯವಾಗಿದೆ. ಟಂ ಟಂ ವಾಹನ ಚಾಲಕನಿಗೆ ವಾಹನದಲ್ಲಿದ್ದ ಪ್ರಯಾಣಿಕ ಮಹಿಳೆ ಒಬ್ಬಳು ಕಪಾಳಕ್ಕೆ ಹೊಡೆದಿದ್ದಾಳೆ. ಅಲ್ಲಿ ಜಮಾಯಿಸಿದ ಸಾರ್ವಜನಿಕರು ತಿಳಿ ಹೇಳಿ ಗಂಭೀರ ಗಾಯವಾದ ಮಹಿಳೆಗೆ ಆಸ್ಪತ್ರೆಗೆ ಸಾಗಿಸಿದರು. ಸ್ಥಳದಲ್ಲಿದ್ದ ಪ್ರತ್ಯಕ್ಷದರ್ಶಿ ನನ್ನು ಸಾಬ್ ಲಾಡ್ಬಾಯಿ ಘಟನೆ ಬಗ್ಗೆ ಹೇಳಿಕೆ ನೀಡಿದ್ದಾರೆ. ಈ ಘಟನೆ ರಾಮದುರ್ಗ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ.
ಏನು ಯಾವ ಥರನಾಗಿ ಘಟನೆ ಆಗಿದ್ದಿದು?
ಯಾವ ಥರನಾಗ ಘಟನೆ ಆಗಕನ್ರಿ, ಇದು ಗೊಡಚಿ ಕಡೆಯಿಂದ ಬಸ್ ರೀ. ಆ ಬಸ್ ಹಂಗೆ ಹೋಗಾಕತ್ತಿತ್ತದ. ಹೋಗೋ ಟೈಮ್ದಾಗ ಅಂತ ಇಲ್ಲಿ ಗತನಿಗೆ ಬಂದು ಕ್ಯಾಸ ಅದು ಇದು ಮಾಡಂತ ಒಂದು ಸ್ಟೇರಿಂಗ್ ತಪ್ಪಿ, ಸ್ಟೇರಿಂಗ್ ತಪ್ಪಿ ಅಡ್ಡ ಹಿಡ್ಯಾನಂತ ಬಸ್ಸಿಗೆ ಹೋಗಿ ಹತ್ತಿರ ಬಿತ್ತು, ಪಲ್ಟಿ ಆಯ್ತು.
ಪಲ್ಟಿ ಆಗ್ತದೆ. ಎಲ್ಲಿ ಬಿದ್ದಿತ್ತದು? ಎಲ್ಲಿ ಬಿದ್ದಿತ್ತು?
ಅಲ್ಲೇ ನಿಂತು ಬಿಟ್ಟಲ್ಲೇ. ನಾವು ಮೇಸ್ತ್ರಿ ಅವರು ಇವರೆಲ್ಲರೂ ಕೂತ್ ಹೋಗಿ ಮತ್ತು ಹಂಗೆ ಎಮರ್ಜೆನ್ಸಿ ಬಂದು ಕ್ಯಾಸ್ ಅಲ್ಲಿದ್ದ ಸ್ಟ್ಯಾಂಡ್ ಹತ್ಕೊಂತ ಬಂದು ಬಂದು ಹಂಗೆ ನಾಲ್ಕು ಮಂದಿ ಕರ್ಕೊಂಡು ಎಬ್ಬಿಸಿ ಮಂದಿನ ಪಾರ್ ಮಾಡಿ.
ಎಷ್ಟು ಮಂದಿಗೆ ಪೆಟ್ಟಾಗೈತಿ?
ಒಬ್ಬಾಕಿಗೆ ಭಾಳ ಪಟ್ಟೈತಿ.
ಹಾಂ, ದವಾಖಾನಿಗೆ ಹೋದಾರ?
ದವಾಖಾನೆಗೆ ಹೋದ.
ಯಾವ ದವಾಖಾನಿಗೆ ಹೋದ?
ಇದು ಅಪ್ಪೆ ದವಾಖಾನೆ ಹೋಗ್ತೀನಿ ನಾಲ್ಕು, ಯಾವ ದವಾಖಾನೆಗೆ ಹೋಗ್ಕೊಂಡು.